ದಿನಾಂಕ 13-11-2025ರಂದು ರಬಕವಿ ಬನಹಟ್ಟಿ ತಾಲೂಕಿನ ರಾಮಲಿಂಗಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಗೋದಾವರಿ ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆ ಹಾಕಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡುವುದರಿಂದ ಇದು ಹೆಚ್ಚಿನ ಹಾನಿ ಮಾಡುವ ಸಂಭವ ಇರುವುದರಿಂದ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ನಾಗರಿಕ ಸುರಕ್ಷತೆ ಹಾಗೂ ಸಾರ್ವಜನಿಕರ ಆಸ್ತಿ ಪಾಸ್ತಿ ಸುರಕ್ಷತೆ ಹಾಗೂ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ಹಿತದೃಷ್ಟಿಯಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ, ಮುಧೋಳ್ ಹಾಗೂ ರಬಕವಿ ಬನಹಟ್ಟಿ ತಾಲೂಕುಗಳಾದ್ಯಂತ ಯಾವುದೇ ಪ್ರತಿಭಟನೆ, ಮುಷ್ಕರ ಹಾಗೂ ಗುಂಪು ಸೇರುವಿಕೆಯನ್ನು ನಿಷೇಧಿಸಿದೆ. ಕಾಲಂ 163 ಭಾರತೀಯರ ನಾಗರಿಕ ಸುರಕ್ಷಾ ಸಮಿತಿ 2023 ಅನ್ವಯ ದಿನಾಂಕ 13-11-2025ರಿಂದ ನಿಷೇಧಾಜ್ಞೆ ಹೊರಡಿಸಲಾಗಿದೆ. ಉಲ್ಲೇಖನ ಪತ್ರದಲ್ಲಿ ಮೂಲಕ ಕೋರಿರುತ್ತಾರೆ. ಈ ಸಮಯದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ನಾಗರಿಕ ಸುರಕ್ಷತೆ ಹಾಗೂ ಸಾರ್ವಜನಿಕರ ಆಸ್ತಿಪಾಸ್ತಿ ಸುರಕ್ಷತೆ, ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ಹಿತದೃಷ್ಟಿಯಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ, ರಬಕವಿ ಬನಹಟ್ಟಿ ಮತ್ತು ಮುಧೋಳ್ ತಾಲೂಕಿನಾದ್ಯಂತ ಯಾವುದೇ ಪ್ರತಿಭಟನೆ, ಮುಷ್ಕರ ಹಾಗೂ ಗುಂಪು ಸೇರುವಿಕೆಯನ್ನು ನಿಷೇಧಿಸಿ ಕಾಲಂ 163 ಭಾರತೀಯರ ನಾಗರಿಕ ಸುರಕ್ಷಾ ಸಮಿತಿ 2021ರ ಅನ್ವಯ ದಿನಾಂಕ 13-11-2025ರ ರಾತ್ರಿ 8 ಗಂಟೆಯಿಂದ 16-11-2025ರ ಬೆಳಗ್ಗೆ 8 ಗಂಟೆಯವರೆಗೆ ನಿಷೇಧಿಸುವುದು ಅಗತ್ಯವಿರುವುದರಿಂದ ಈ ಕೆಳಕಂಡ ಆದೇಶವನ್ನು ಹೊರಡಿಸಲಾಗಿದೆ.
ಡಬ್ಬು ತೊಂದಿತ್ ಬರೋಸ್ರಿ.
ಡಬ್ ಬಂದೈತಿ ಈಗ. ಅಂದೈತಿ ಡಬ್ ಟಾಕಿ ಹೊಡೆದೈತಿ.
ಏ ಪರ್ಸ್ಯಾಗ ಪಡಬಡಿ ತರಬೇಡ ಒಳಗ.
ಟೈರ್ ಏರ ಡಬ್ ಅಂದ್ರ.
ಇಲ್ಲಿ ಒಳಗೆ ಬರ್ರಿ, ಡ್ಯಾಬಿಗಳು ಇಲ್ಲಿ ಬರ್ರಿ, ಡ್ಯಾಬಿಗಳು. ಒಟ್ಟ ತುಂಬೈತಿ ಮನಿ ಪಡಪಡಿ ತಂದಿರ ಮಂದ್ಯಾಗ ಸಿಕ್ಕಿರ. ಹಾ, ಬಾ ಬಾ.
ಎಲ್ಲಿದ್ದೀರ ನೀವು?